Hi, good morning ಎಲ್ಲರಿಗೂ. Welcome to my YouTube channel. ಇವತ್ತು Sunday, 7:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನಾನು ಡಿಟಾಕ್ಸ್ ಡ್ರಿಂಕ್ಸ್ನ ಕುಡಿತಾ ಹೊರಗಿನ ನೇಚರ್ ಎಂಜಾಯ್ ಮಾಡ್ತಿದ್ದೆ. ಆಗಲೇ ಬಿಸಿಲು ತುಂಬ ಸ್ಟಾರ್ಟ್ ಆಗಿಬಿಟ್ಟಿದೆ. ನಮ್ಮ ಮನೆ ಮುಂದೆ ನೆಲ್ಲಿಕಾಯಿ ಮರ ಇದೆ. ಎಷ್ಟು ಚೆನ್ನಾಗಿ ನೆಲ್ಲಿಕಾಯಿ ಬಿಟ್ಟಿದೆ ಅಂದರೆ ಅದು ನೋಡ್ತಾ ಆ ಡ್ರಿಂಕ್ ಕುಡಿತಾ ಇದ್ದೆ. ಗಾಳಿನೂ ಅಷ್ಟೇ ಚೆನ್ನಾಗಿತ್ತು ಬಿಸಿಲಿದ್ರೂ. ನೋಡಿ ಹೇಗೆ ಗೊಂಚಲು ಗೊಂಚಲಾಗಿತ್ತು. ಹಾಗೆ ಇವತ್ತಿನ ಬ್ರೇಕ್ಫಾಸ್ಟ್ ghee rice ಮತ್ತು ಕುರ್ಮಾ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ನಿಮಗೂ ತೋರಿಸೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ಈ ಕುರ್ಮಾ ಅಥವಾ ಕರಿಗೆ ಬೇಯಿಸ್ಕೊಂಡಿರೋ ತರಕಾರಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಅರಿಶಿಣ, ಇದು ಗೋಡಂಬಿ ಗಸಗಸೆ ಕಾಯಕ್ಕಿ ಮಿಕ್ಸ್ ಮಾಡ್ಕೊಂಡಿರೋದು, ಸ್ವಲ್ಪ ತುಪ್ಪ, ಉಪ್ಪು. ಫಸ್ಟು ಒಂದು ಬಾಣಲಿ ಅಥವಾ ಕಡಾಯಿ ಏನಕ್ಕಾದರೂ ಸ್ವಲ್ಪ ತುಪ್ಪ, ಎಣ್ಣೆ ಎರಡೂ ಹಾಕ್ಕೊಂಡಿದ್ದೀನಿ ನಾನು. ಬರೀ ತುಪ್ಪ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ ಅಂತ. ಸ್ವಲ್ಪ ಎಣ್ಣೆ ತುಪ್ಪ ಎರಡು ಕಾದ್ಮೇಲೆ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹೆಚ್ಚಿಟ್ಕೊಂಡಿರೋದು ನಾನೊಂದೆರಡು ತೊಗೊಂಡಿದ್ದೀನಿ. ಇದು ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಕರಿ ಇದು. ಕರಿ, ಕುರ್ಮ ಏನಾದರೂ ಹೇಳ್ಬೋದು. ಮತ್ತು ಬೇಯಿಸಿಟ್ಕೊಂಡಿರೋ ತರಕಾರಿಗಳು, ನಾನು ಇದರಲ್ಲಿ ನೀರಿರುತ್ತಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಹೊಂದ್ಕೊಳ್ಳಿ ಅಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಅರಿಶಿನ ಪುಡಿ, ಗರಂ ಮಸಾಲ, ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. ಎಲ್ಲದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಗೋಡಂಬಿ, ಗಸಗಸೆ, ಕಾಯಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಹಾಕ್ಕೋಬೇಕು. ಇದು ಟೇಸ್ಟ್ ಎನ್ಹಾನ್ಸ್ ಮಾಡುತ್ತೆ ಮತ್ತು ಕರಿಗೆ ಸ್ವಲ್ಪ ಗಟ್ಟಿ ಅಂಶ ಕೂಡ ಕೊಡುತ್ತೆ. ಗೋಡಂಬಿನ 1 ಅವರ್ ನೆನೆಸಿಟ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಒಳ್ಳೆಯದು. ಸ್ವಲ್ಪ ನೀರು ಹಾಕ್ಕೋಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಒಂದು 5 to 7 minutes ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿರೋ ಕರ್ರಿ ಅಥವಾ ಕುರ್ಮ ರೆಡಿ ಆಗುತ್ತೆ. ನೆಕ್ಸ್ಟು ರೈಸ್, ghee rice ಅಥವಾ ಜೀರಾ ರೈಸು ಯಾವ್ದಾದ್ರು ಸರಿ, ಮಸಾಲ ರೈಸು ಇಲ್ಲ ಕುಷ್ಕ ಅಂತಾರೆ, ಅದು ಎಲ್ಲ ಡಿಫ್ರೆಂಟಾಗಿ ಮಾಡಿದ್ದೀನಿ ಅಷ್ಟೇ, ಸಿಂಪಲಾಗಿ. ಒಂದು ಕುಕ್ಕರ್ ಇಟ್ಕೊಂಡು ತುಪ್ಪ, ಗೋಡಂಬಿ, ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೋಬೇಕು. ಸ್ವಲ್ಪ ಫ್ರೈ ಆದಮೇಲೆ ಜೀರಿಗೆ, 2 ತುಂಡು ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಸ್ಟಾರ್ ಮೊಗ್ಗು ಅಂತಾರಲ್ಲ ಅದು ಎಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಫಸ್ಟೇ ಹಾಕ್ಬೋದು ನಾವು ಇದೆಲ್ಲ ಬೇಕು ಅಂದರೆ. ನಾನು ಸ್ವಲ್ಪ ಸ್ವಲ್ಪ ರೋಸ್ಟ್ ಆಗಿಬಿಡುತ್ತೆ ಅಂತ ಈಗ ಹಾಕ್ಕೊಂಡೆ. ಇದಾದಮೇಲೆ ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಪುದೀನ ಯಾಕಂದರೆ ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ ಅಂತ ಹಾಕಿದೆ. ಇದಾದಮೇಲೆ ನೆನೆಸಿಟ್ಟಿರೋ ಅಕ್ಕಿ, ಅದಕ್ಕೆ ತಕ್ಕನಷ್ಟು ನೀರು. ನಾನು ಇದಕ್ಕೆ 1 ಗ್ಲಾಸ್ ಅಕ್ಕಿ ಹಾಕಿದರೆ 2 ಗ್ಲಾಸ್ ನೀರು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಕ್ಲೋಸ್ ಮಾಡಿ 2 ವಿಸಲ್ ಕೂಗ್ಸಿದ್ರೆ ಉದುದ್ರಾಗಿರೋ ghee rice, ಜೀರಾ ರೈಸು, ಕುಷ್ಕನೋ ಯಾವ್ದಾದ್ರು ಅಂದ್ಕೋಬೋದು, ರೈಸ್ ರೆಡಿ. ಇದು ಮುಗಿಸ್ಕೊಂಡಾದ್ಮೇಲೆ ನಮ್ಮ ಅತ್ತೆ ನಾನು ಸಂತೆ ನೋಡಿಲ್ಲ ನಮ್ಮೂರಿಂದು ಅಂತ ಕರ್ಕೊಂಡು ಹೊರಟರು. ನಾನು ಫಸ್ಟ್ ಟೈಮ್ ನಮ್ಮೂರಿನ ಸಂತೆ ನೋಡಿದ್ದು. ಮದುವೆ ಆಗಿ 8 ವರ್ಷ ಆದಮೇಲೆ ಇದೇ ಫಸ್ಟ್ ಟೈಮ್ ಹೋಗಿರೋದು. ನಾನು ಯಾವತ್ತೂ ಹೋಗಿಲ್ಲ. ಏನಾದರೂ ಬೇಕು ಅಂದರೆ ನಮ್ಮ ಮನೆಯವರೇ ತಂದುಕೊಡೋರು ಅಥವಾ ಮನೆ ಹತ್ರ ಬಂದಾಗ ತೊಗೊತಿದ್ವಿ. ಚೆನ್ನಾಗಿದೆ ಸಂತೆ ನಮ್ಮೂರಿಂದು, ನಾನು ನೋಡೇ ಇರಲಿಲ್ಲ ಯಾವತ್ತೂ.
ನಾನು ಸಣ್ಣವಳಿದ್ದಾಗ ನಮ್ಮ ಊರಲ್ಲಿ ನೋಡಿದ್ದು ನೆನಪು ಅಷ್ಟೇ. ಮತ್ತು ಇಲ್ಲೆಲ್ಲ ಸ್ವಲ್ಪ ತರಕಾರಿ ತಗೊಂಡು ನೆಕ್ಸ್ಟ್ ಒಂದು ಅಂಗಡಿಗೆ ಹೋದ್ವಿ. ನಮಗೆ ಪುಟ್ಟ ಪುಟ್ಟದ ಬದನೆಕಾಯಿ ಬೇಕಿತ್ತು ಎಣ್ಗಾಯಿ ಮಾಡೋಕ್ಕೋಸ್ಕರ. ಇಲ್ಲಿ ನಮಗೆ ಒಬ್ಬರು ಗೊತ್ತಿರೋ ಅಕ್ಕ ಇದ್ದರು, ಅವ್ರ ಅಂಗಡಿಗೆ ಹೋದ್ವಿ. ಅಲ್ಲಿ ಸಿಕ್ತು ಪುಟ್ಟ ಪುಟಾಣಿದು, ಆರಿಸ್ಕೊಂಡು ತಗೊಂಡ್ವಿ. ನೆಕ್ಸ್ಟು ಅಲ್ಲಿಂದ ಹೊರಟ ಮೇಲೆ ನನಗೆ
ಬೆಲ್ಲದ ಹಣ್ಣು ಅಥವಾ ಬ್ಯಾಲದ ಹಣ್ಣು ಅಂತೀವಲ್ಲ, ಅದ್ರದ್ದು ಘಮ.
ಘಮ್ ಅಂತ ಬರ್ತಾಯಿತ್ತು. ಸರಿ ಅಂತ ತಗೊಳ್ಳೋಣ ಅಂತ ಹೊರಟ್ವಿ. ಇಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ. ನೆಕ್ಸ್ಟ್ ಒಂದು ಅಂಕಲ್ ಹತ್ರ ಹೋದ್ವಿ. ಅವರು ಓಪನ್ ಮಾಡಿಕೊಡ್ತೀನಿ ತಗೊಳ್ಳಿ ಅಂತ ಅಂದರು. ಸರಿ ಅಂದ್ಬಿಟ್ಟು ತಗೊಂಡ್ವಿ. ತುಂಬ ಬಿಸಿಲಿತ್ತು, ಬೇಗ ಬಂದ್ಬಿಟ್ವಿ ಮನೆಗೆ. ಇಷ್ಟೆಲ್ಲ ಶಾಪ್ ಮಾಡಿದ್ವಿ. ನಮ್ಮ ಅತ್ತೆ ಹೇಳ್ತಾಯಿದ್ರು, ಮೊದಲೆಲ್ಲ ನಾವು 100 ರೂಪಾಯಿ ತಗೊಂಡೋದ್ರೆ ಒಂದು ಬ್ಯಾಗ್ ತುಂಬ ತರ್ತಿದ್ವಿ ಅಂತ. ಆದರೆ ಈಗ ಆ ಥರ ಎಲ್ಲ ಇಲ್ಲ. ಅಲ್ಲಿಂದ ಬಂದಮೇಲೆ ನಮ್ಮತ್ತೆ ಬ್ಯಾಲ್ದಳಲ್ಲಿ ಸ್ವೀಟ್ ಮಾಡಿಕೊಟ್ರು. ನನಗೆ ಸ್ವಲ್ಪ ಲೋ BP ಇರೋದ್ರಿಂದ ಅವಾಗವಾಗ ತಲೆ ಸುತ್ತು ಬರ್ತಾಯಿರುತ್ತೆ, ಇದು ತಿಂದರೆ ಒಳ್ಳೆಯದು ಅಂತ ಮಾಡಿಕೊಟ್ರು. ನಂಗೆ ಆ ಘಮ ತಡಿಲಾರ್ದಲೇ ಅವ್ರು ಇನ್ನೂ ಮಿಕ್ಸಿ ಮಾಡೋವಾಗಲೇ ಇಸ್ಕೊಂಡು ತಿಂದುಬಿಟ್ಟೆ. ಸಖತ್ತಾಗಿತ್ತು ಮಾತ್ರ. ಅಷ್ಟೇ ಇವತ್ತಿನ vlog. Thank you friends, thank you for watching. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಬಾಯ್.